Sir, ಇನ್ನೊಂದು ಹನ್ನೊಂದು ದಿನ ಉಪವಾಸ ಮಾಡಿದ್ದರ ಬಗ್ಗೆ ವಿವಾದ ಸೃಷ್ಟಿಯಾಗಿರೋದು.
ಅದ್ವಾನಿ ಮುರಳಿ ಮನೋಹರ್ ಜೋಶಿಗೆ ದೂರ
ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ಹನ್ನೊಂದು ದಿನ ಉಪವಾಸ ಮಾಡಿದ್ರೆ ಬದುಕೋ ಚಾನ್ಸಸ್ ಇರಲಿಲ್ಲ ಅಂತ. ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಮೋದಿಯವ್ರು ಮಾಡಿದ್ದೆಲ್ಲ ಅನುಮಾನ ಪಡೋದು ಅಂತ ಅಲ್ಲ, ಆದರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡ್ಬಿಡಿ ಸಾಕು. ಇಲ್ಲಿವರೆಗೂ ಏನೇನು ಹೇಳಿದ್ದಾರೆ. ನೂರು ಸ್ಮಾರ್ಟ್ ಸಿಟಿ ನೋಡಿದಿರೇನ್ರಿ? ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ಯಾ?
ಸ್ವಲ್ಪ ಈ ಕಡೆ ಬಂದು ಆಮೇಲೆ ಆ ಕಡೆ.
ರೈತರು ರೈತರು ಇಲ್ಲ ರೈತರಿಗೆ ಎಂ ಎಸ್ ಪಿ ಸಿಕ್ಕಿದ್ಯಾ?
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಬ್ಯಾಂಕ್ ಅಕೌಂಟಿಗೆ ಬಂದಿದ್ಯಾ? ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಏನಾದರೂ ಬಹುಮಾನ ಸಿಕ್ಕಿದ್ಯಾ? ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಷ್ಟೇ ಅಂತಾರದು.
ರೈ ರೈತರ ಡಬಲ್ ಇನ್ಕಮ್
ಅದೇ ಎಂ ಎಸ್ ಪಿ, ರೈತರ ಡಬಲ್ ಇನ್ಕಮ್
ಹನ್ನೊಂದು
ಮಾಡಿ.
ಹನ್ನೊಂದು ದಿನದಲ್ಲಿ ಸರ್.
ಈಗ ನಾನು ಅದೇ ಹೇಳ್ತಾ ಇರೋದು ಸರ್, ಟ್ರ್ಯಾಕ್ ರೆಕಾರ್ಡ್ ನೋಡಿ. ಹನ್ನೊಂದು ದಿನ ಇರ್ಬೋದಲ್ಲ, ಹತ್ತು ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಂತ ಇರೋದು. ವೈಬ್ರೆಂಟ್ ಗುಜರಾತ್ ಆಗಿದ್ಯಾ? ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಆಗಿದ್ಯಾ ಹೇಳಿ. ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಮ್ಗೆ ಅನ್ಸುತ್ತಾ? ಮಾಡಿದ್ರೆ ಒಳ್ಳೇದು, ಮಾಡಿರ್ಲಿಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡ್ತಾರಲ್ಲ, ನಮ್ಗೇನಿದೆ?
ನಿಮ್ಗೂ ಅನುಮಾನ ಇದೆ ಅಂತ.
ಯಾರಿ ನನಗೆ ಬಿಜೆಪಿ ಏನೇನ್ ಮಾಡ್ತಾರೆ ಎಲ್ಲದ ಮೇಲೂ ಅನುಮಾನ. ಬಿಜೆಪಿ ಆರ್ ಎಸ್ ಎಸ್ ಅವ್ರು ಬಾಯ್ ಬಿಟ್ರೆ ಸುಳ್ಳು, ಅವ್ರು ಏನೇ ಯೋಜನೆ.
ಸರ್, ಇನ್ನೊಂದು ಹನ್ನೊಂದು ದಿನ ಉಪವಾಸ ಮಾಡಿದ್ದರ ಬಗ್ಗೆ ವಿವಾದ ಸೃಷ್ಟಿಯಾಗಿರೋದು.
ಅದ್ವಾನಿ ಮುರಳಿ ಮನೋಹರ್ ಜೋಶಿಗೆ ದೂರ
ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ಹನ್ನೊಂದು ದಿನ ಉಪವಾಸ ಮಾಡಿದ್ರೆ ಬದುಕೋ ಚಾನ್ಸಸ್ ಇರಲಿಲ್ಲ ಅಂತ. ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಮೋದಿಯವ್ರು ಮಾಡಿದ್ದೆಲ್ಲ ಅನುಮಾನ ಪಡೋದು ಅಂತ ಅಲ್ಲ, ಆದರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡ್ಬಿಡಿ ಸಾಕು. ಇಲ್ಲಿವರೆಗೂ ಏನೇನು ಹೇಳಿದ್ದಾರೆ. ನೂರು ಸ್ಮಾರ್ಟ್ ಸಿಟಿ ನೋಡಿದಿರೇನ್ರಿ? ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ಯಾ?
ಸ್ವಲ್ಪ ಈ ಕಡೆ ಬಂದು ಆಮೇಲೆ ಆ ಕಡೆ.
ರೈತರು ರೈತರು ಇಲ್ಲ ರೈತರಿಗೆ ಎಂ ಎಸ್ ಪಿ ಸಿಕ್ಕಿದ್ಯಾ?
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಬ್ಯಾಂಕ್ ಅಕೌಂಟಿಗೆ ಬಂದಿದ್ಯಾ? ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಏನಾದರೂ ಬಹುಮಾನ ಸಿಕ್ಕಿದ್ಯಾ? ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಷ್ಟೇ ಅಂತಾರದು.
ರೈ ರೈತರ ಡಬಲ್ ಇನ್ಕಮ್
ಅದೇ ಎಂ ಎಸ್ ಪಿ, ರೈತರ ಡಬಲ್ ಇನ್ಕಮ್
ಹನ್ನೊಂದು
ಮಾಡಿ.
ಹನ್ನೊಂದು ದಿನದಲ್ಲಿ ಸರ್.
ಈಗ ನಾನು ಅದೇ ಹೇಳ್ತಾ ಇರೋದು ಸರ್, ಟ್ರ್ಯಾಕ್ ರೆಕಾರ್ಡ್ ನೋಡಿ. ಹನ್ನೊಂದು ದಿನ ಇರ್ಬೋದಲ್ಲ, ಹತ್ತು ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಂತ ಇರೋದು. ವೈಬ್ರೆಂಟ್ ಗುಜರಾತ್ ಆಗಿದ್ಯಾ? ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಆಗಿದ್ಯಾ ಹೇಳಿ. ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಮ್ಗೆ ಅನ್ಸುತ್ತಾ? ಮಾಡಿದ್ರೆ ಒಳ್ಳೇದು, ಮಾಡಿರ್ಲಿಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡ್ತಾರಲ್ಲ, ನಮ್ಗೇನಿದೆ?
ನಿಮ್ಗೂ ಅನುಮಾನ ಇದೆ ಅಂತ.
ಯಾರಿ ನನಗೆ ಬಿಜೆಪಿ ಏನೇನ್ ಮಾಡ್ತಾರೆ ಎಲ್ಲದ ಮೇಲೂ ಅನುಮಾನ. ಬಿಜೆಪಿ ಆರ್ ಎಸ್ ಎಸ್ ಅವ್ರು ಬಾಯ್ ಬಿಟ್ರೆ ಸುಳ್ಳು, ಅವ್ರು ಏನೇ ಯೋಜನೆ.
ಸರ್, ಇನ್ನೊಂದು ಹನ್ನೊಂದು ದಿನ ಉಪವಾಸ ಮಾಡಿದ್ದರ ಬಗ್ಗೆ ವಿವಾದ ಸೃಷ್ಟಿಯಾಗಿರೋದು.
ಅದ್ವಾನಿ ಮುರಳಿ ಮನೋಹರ್ ಜೋಶಿಗೆ ದೂರ
ವೀರಪ್ಪ ಮೊಯ್ಲಿ ಅವರು ಹೇಳ್ತಾರೆ, ಹನ್ನೊಂದು ದಿನ ಉಪವಾಸ ಮಾಡಿದ್ರೆ ಬದುಕೋ ಚಾನ್ಸಸ್ ಇರಲಿಲ್ಲ ಅಂತ. ಏನ್ ಹೇಳಕ್ ಬಯಸ್ತೀರಿ?
ನೋಡಿ, ಮೋದಿಯವ್ರು ಮಾಡಿದ್ದೆಲ್ಲ ಅನುಮಾನ ಪಡೋದು ಅಂತ ಅಲ್ಲ, ಆದರೆ ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡ್ಬಿಡಿ ಸಾಕು. ಇಲ್ಲಿವರೆಗೂ ಏನೇನು ಹೇಳಿದ್ದಾರೆ. ನೂರು ಸ್ಮಾರ್ಟ್ ಸಿಟಿ ನೋಡಿದಿರೇನ್ರಿ? ಎರಡು ಕೋಟಿ ಉದ್ಯೋಗ ಸೃಷ್ಟಿಯಾಗಿದ್ಯಾ?
ಸ್ವಲ್ಪ ಈ ಕಡೆ ಬಂದು ಆಮೇಲೆ ಆ ಕಡೆ.
ರೈತರು ರೈತರು ಇಲ್ಲ ರೈತರಿಗೆ ಎಂ ಎಸ್ ಪಿ ಸಿಕ್ಕಿದ್ಯಾ?
ಹದಿನೈದು ಲಕ್ಷ.
ಹದಿನೈದು ಲಕ್ಷ ಬ್ಯಾಂಕ್ ಅಕೌಂಟಿಗೆ ಬಂದಿದ್ಯಾ? ಹೈಯೆಸ್ಟ್ ಟ್ಯಾಕ್ಸ್ ಪೇಯರ್ಸ್ ಯಾರ್ಯಾರಿದ್ದಾರೆ ಅವರಿಗೆಲ್ಲ ಏನಾದರೂ ಬಹುಮಾನ ಸಿಕ್ಕಿದ್ಯಾ? ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಷ್ಟೇ ಅಂತಾರದು.
ರೈ ರೈತರ ಡಬಲ್ ಇನ್ಕಮ್
ಅದೇ ಎಂ ಎಸ್ ಪಿ, ರೈತರ ಡಬಲ್ ಇನ್ಕಮ್ ಮಾಡಿ.
ಹನ್ನೊಂದು ದಿನದಲ್ಲಿ ಸರ್.
ಈಗ ನಾನು ಅದೇ ಹೇಳ್ತಾ ಇರೋದು ಸರ್, ಟ್ರ್ಯಾಕ್ ರೆಕಾರ್ಡ್ ನೋಡಿ. ಹನ್ನೊಂದು ದಿನ ಇರ್ಬೋದಲ್ಲ, ಹತ್ತು ವರ್ಷದ ಟ್ರ್ಯಾಕ್ ರೆಕಾರ್ಡ್ ನೋಡಿ ಅಂತ ಇರೋದು. ವೈಬ್ರೆಂಟ್ ಗುಜರಾತ್ ಆಗಿದ್ಯಾ? ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಆಗಿದ್ಯಾ ಹೇಳಿ. ಅವ್ರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ನಿಮ್ಗೆ ಅನ್ಸುತ್ತಾ? ಮಾಡಿದ್ರೆ ಒಳ್ಳೇದು, ಮಾಡಿರ್ಲಿಲ್ಲ ಅಂದ್ರೆ ದೇವ್ರ ಶಿಕ್ಷೆ ಕೊಡ್ತಾರಲ್ಲ, ನಮ್ಗೇನಿದೆ?
ನಿಮ್ಗೂ ಅನುಮಾನ ಇದೆ ಅಂತ.
ಯಾರಿ ನನಗೆ ಬಿಜೆಪಿ ಏನೇನ್ ಮಾಡ್ತಾರೆ ಎಲ್ಲದ ಮೇಲೂ ಅನುಮಾನ. ಬಿಜೆಪಿ ಆರ್ ಎಸ್ ಎಸ್ ಅವ್ರು ಬಾಯ್ ಬಿಟ್ರೆ ಸುಳ್ಳು, ಅವ್ರು ಏನೇ ಯೋಜನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.